ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ.
ನೀವು ನಿಮ್ಮ ಜಮೀನಿನಲ್ಲಿ ಪ್ಲಾಟ್ ಹಾಕಿ ಮಾರಲು ಇಚ್ಛಿಸುವವರಿಗೆ ಸಿಹಿ ಸುದ್ದಿ. ನಿಮ್ಮ ಜಮೀನನ್ನು NA ಆಗಿ ಪರಿವರ್ತಿಸಿಕೊಳ್ಳಲು ಕೇವಲ 30 ದಿನಗಳಲ್ಲಿ ಆಗುತ್ತದೆ. ಈ ಹಿಂದೆ ಭೂ ಪರಿವರ್ತನೆಗೆ ಅರ್ಜಿಯನ್ನ ಸಲ್ಲಿಸಿದರೆ 6 ತಿಂಗಳಿನಿಂದ 1 ವರ್ಷಗಳವರೆಗೆ ಕಾಯಬೇಕಾಗಿತ್ತು. ಆದರೆ ಇನ್ನು ಮುಂದೆ ಕೇವಲ ಅರ್ಜಿ ಸಲ್ಲಿಸಿದ 30 ದಿನಗಳ ಒಳಗಾಗಿ NA ಆಗುತ್ತದೆ. ಹಾಗೂ ಸಾರ್ವಜನಿಕರು ಇನ್ನು ಮುಂದೆ ಕಂದಾಯ ಆಫೀಸ್ಗೆ ಅಲೆದಾಡುವುದನ್ನು ತಪ್ಪಿಸಲು ಆನ್ಲೈನ್ ಮೂಲಕವೇ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತದೆ. ಬಹಳಷ್ಟು ಜನರು ತಮ್ಮ ಜಮೀನನ್ನು NA ಇಲ್ಲದೆ ಅಲ್ಲಿ ಪ್ಲಾಟುಗಳನ್ನು ಹಾಕಿ ಮಾರಾಟ ಮಾಡುತ್ತಾರೆ. ಆದರೆ ಅಂತಹ NA ಇಲ್ಲದ ಪ್ಲಾಟುಗಳ ಬೆಲೆಯಲ್ಲಿ ತುಂಬಾ ಕಡಿಮೆ ಇರುತ್ತದೆ. ಅದಕ್ಕಾಗಿ ಬಹಳಷ್ಟು ಜನರು ತಮ್ಮ ಜಮೀನನ್ನು NA ಅಂದರೆ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಭೂ ಪರಿವರ್ತನೆ ಮಾಡಿಕೊಳ್ಳುವುದಕ್ಕೆ ಅರ್ಜಿ ಸಲ್ಲಿಸಿ ವರ್ಷಗಟ್ಟಲೆ ಆಫೀಸ್ಗೆ ಅಲೆದಾಡುವವರಿಗೆ ಸಿಹಿ ಸುದ್ದಿಯನ್ನು ನೀಡಿದೆ. ನಿಮ್ಮ ಪಹಣಿಯಲ್ಲಿ ಭೂ ಪರಿವರ್ತನೆ ಅಂತ ಬಂದರೆ ಅದು NA ಆಗಿದೆ ಎಂದು ತಿಳಿಯಬಹುದಾಗಿದೆ. ಹಾಗಾಗಿ NA ಮಾಡಿಕೊಳ್ಳಲು ಬಯಸುವವರು NOC ಪತ್ರವನ್ನು ಇನ್ನು ಮುಂದೆ ಆನ್ಲೈನ್ ಮುಖಾಂತರವೇ ಕೇವಲ 30 ದಿನಗಳ ಒಳಗಾಗಿ ನೀಡಲು ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ನೀವು ಕೂಡ ನಿಮ್ಮ ಜಮೀನನ್ನು NA ಮಾಡಿಕೊಂಡು ಪ್ಲಾಟುಗಳನ್ನು ಹಾಕಲು ಬಯಸುತ್ತಿದ್ದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ಮತ್ತು ನಿಮ್ಮ ಊರನ್ನ ಆಯ್ಕೆ ಮಾಡಿಕೊಂಡು ಒಂದು ಕೋರ್ಟ್ ಅಫಿಡವಿಟ್ನೊಂದಿಗೆ ಸ್ಕ್ಯಾನ್ ಮಾಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗಾಗಿ ನೀವು ಕೂಡ ನಿಮ್ಮ ಜಮೀನನ್ನು ಭೂ ಪರಿವರ್ತನೆ ಮಾಡಿ NA ಮಾಡಿಕೊಂಡು ಪ್ಲಾಟುಗಳನ್ನು ಹಾಕಲು ಬಯಸುತ್ತಿದ್ದರೆ ಈಗಲೇ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ. ಕೇವಲ 30 ದಿನಗಳಲ್ಲಿ ನಿಮ್ಮ ಪಹಣಿಯಲ್ಲಿ ಭೂ ಪರಿವರ್ತನೆಯನ್ನ ಪಡೆದುಕೊಂಡು ಪ್ಲಾಟುಗಳನ್ನು ಮಾರಾಟ ಮಾಡಬಹುದಾಗಿದೆ. ಹಾಗಾಗಿ ಜಮೀನನ್ನು NA ಮಾಡಿ ಪ್ಲಾಟುಗಳನ್ನು ಹಾಕಲು ಬಯಸುವವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರೆಯಬೇಡಿ. Thank you for watching.